What's up party people, welcome back to my another vlog. ಇವತ್ತು ನಾನು ಒಂದು ಬಿಗ್ ಕ್ವಶನ್ ಜೊತೆ ಬಂದಿದ್ದೀನಿ ಈ ವಿಡಿಯೋದಲ್ಲಿ. ಏನಪ್ಪಾ ಆ ಕ್ವಶನ್ ಅಂತ ಹೇಳಿದ್ರೆ, ಈ ಸರಿ ಬಿಗ್ ಬಾಸ್ season eleven ನ ವಿನ್ನರ್ ಯಾರಾಗ್ತಾರೆ ಅಂತ. ಹೌದು, ಈ ಒಂದು ಸಿಟಿಯಲ್ಲಿ ನಾನು ಎಲ್ಲಾ ಒಂದು ಪಬ್ಲಿಕ್ ಅಲ್ಲಿ ಕೇಳ್ತಾ ಇದ್ದೀನಿ ಬಿಗ್ ಬಾಸ್ ವಿನ್ನರ್ ಯಾರು ಅಂತ. ಸೊ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಇದೆ ಗುರು, ಅದೇನಂತ ಹೇಳಿದ್ರೆ ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಸರ್ ಅವರು ಹೋಸ್ಟ್ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಈ ಜನಗಳ ಅಭಿಪ್ರಾಯ ಏನು ಅಂತ ನಾನು ಕೇಳ್ತಾ ಇದ್ದೀನಿ. ಸೊ ಯಾರ ಬಾಯಲ್ಲಿ ಏನೇನ್ ಆನ್ಸರ್ ಬರುತ್ತೆ, ಸುದೀಪ್ ಸರ್ ಬೇಕಾ ಬೇಡವಾ ಅಂತ ಏನೆಲ್ಲ ಆನ್ಸರ್ ಮಾಡ್ತಾರೆ ಅಂತ ನಾನು ಸಖತ್ ಕ್ಯೂರಿಯಾಸಿಟಿ ಇದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಸಖತ್ ಥ್ರಿಲ್ಲಿಂಗ್ ಆಗಿರುತ್ತೆ ಅಂತ ನಾನಂತ ಅನ್ಕೊಂಡಿದ್ದೀನಿ. ವಿಡಿಯೋನ ಶುರು ಮಾಡೋಣ, let's start the video. Uncle Bigg Boss ನೋಡ್ತಾರಂತೆ.
ಹಾ,
ಅಂಕಲ್ ಡೈಲಿ ನೋಡ್ತಾರೆ ಬಿಗ್ ಬಾಸ್?
ಡೈಲಿ ನೋಡ್ತೀವಿ, ಒಂದ್ ದಿವ್ಸನೂ ಮಿಸ್ ಇಲ್ಲ.
ಡೈಲಿ ನೋಡ್ತಾರೆ, ಒಂದ್ ದಿವಸ ಮಿಸ್ ಇಲ್ಲ. ಸೊ ಇನ್ನೊಂದು ವಾರ ಆದ್ಮೇಲೆ ಬಿಗ್ ಬಾಸ್ ಫೈನಲ್ ಇದೆ. ಸೊ ನಿಮ್ ಪ್ರಕಾರ ಯಾರು ವಿನ್ ಆದ್ರೆ ಬೆಸ್ಟ್, ಯಾರಿಗೆ ಕಪ್ ಹೋಗ್ಬೇಕು?
ಹೌದು,
ಹಾ
ಕಪ್ರೆ ಕಪ್ ಜ ಇವನ್ಗೆ
ಹೇಳಿ ಹೇಳಿ, ನಿಂತ್ಕೊಳ್ಳಿ, ಪರವಾಗಿಲ್ಲ ಹೇಳಿ.
ಯಾರಿಪ್ಪ ಆ ಇನ್ನೊಬ್ಬ ಧನರಾಜ್.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಧನರಾಜು, ಧನರಾಜ್ಗೆ ಓಕೆ,
ಧನರಾಜ್ ಕಪ್ ಹೋಗ್ಬೇಕು. ಎಲ್ಲಾ ಎಲ್ಲರೊಳಗೆ ಫಸ್ಟ್ ಕ್ಲಾಸ್ ಆಡಾಕತ್ತಿರೋದಂದ್ರೆ ಧನರಾಜ್,
ಧನರಾಜು.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಇವ್ರು ಹನುಮಂತ್ ಹನುಮಂತು ಅಂದ್ರೆ ನಿಮ್ ಪ್ರಕಾರ ಧನರಾಜ್ಗೆ ಕಪ್ ಹೋಗ್ಬೇಕು.
ಸೆಕೆಂಡ್ ಹನುಮಂತು. ಕಪ್ ಹೋಗ್ಬೇಕು.
ಓಕೆ, ಇವ್ರು ಇವರು ರಜತ್ ಅವ್ರಿದ್ದಾರೆ, ಮೋಕ್ಷಿತ್ ಅವ್ರಿದ್ದಾರೆ.
ಉಪಯೋಗ ಅವನ್ ಪೈಲ್ವಾನ್ ತೋರಿಸ್ತಾನ ಅವ.
ಅಷ್ಟೇ ಅಷ್ಟೇ, ಸಿಟ್ ಸಿಟ್ ಮಾಡ್ತಾರೆ
ಮಂದಿ ಮೇಲೆ ಸಿಟ್ ಮಾಡ್ಕೊಂಡು ಎತ್ ಒಗಿತೀನಿ ಅಂತಾನ. ಅದು ಇವನು ಎತ್ ಒಗಿಬೇಕು ಯಾರು? ಧನರಾಜ್.
ಧನರಾಜ್.
ಹಾ,
ಓಕೆ, ಧನರಾಜ್ ಗೆದ್ರೆ ಬೆಸ್ಟ್.
ಯಾವ್ದು ಸೆಕೆಂಡ್ ಮಂಜು, ಇವನ್ರಿ Hanumantha.
ಸೆಕೆಂಡ್ ಯಾರು ಅವ್ರು ಬಿಟ್ರೆ? Hanumantha. Hanumantha. Okay okay. So Sudeep sir next ಸರಿಯಿಂದ ಅವ್ರು ಹೋಸ್ಟ್ ಮಾಡ್ತಾ ಇಲ್ಲ ಸರ್, ಅಂದ್ರೆ ಅವರು ಬಿಗ್ ಬಾಸ್ಗೆ ಬರ್ತಾ ಇಲ್ಲ. ಸೊ ಎಷ್ಟು ಮಿಸ್ ಮಾಡ್ಕೋತೀರಾ ಸುದೀಪ್ ಸರ್ನ ಅಲ್ವಾ?
ಬಾಳ ತುಂಬಾ ಮಿಸ್ ಮಾಡ್ಕೋತೀವಿ. ಅಯ್ಯೋ, ಅವ್ರು ಬೇಕೇ ಬೇಕು, ಅವ್ರ ಇಲ್ದ ಬಿಗ್ ಬಾಸ್ ಇಲ್ಲ.
जंगल में सिंगल शेर, नाम है उसका बब्बर शेर।
ಇಲ್ಲ ಇಲ್ಲ. ಹಾ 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 ಹಾ.
ಹಾ,
ಸೊ ಸಖತ್ ಮಿಸ್ ಮಾಡ್ಕೊತೀರಾ ಹಾಗಾದ್ರೆ.
ಮಿಸ್ ಮಾಡ್ಕೊಂತೀವಿ.
ಅಂಕ ನಮ್ ಕಡೆಯಿಂದ ನಿಮ್ಗೊಂದು ಚಿಕ್ಕ ಗಿಫ್ಟ್ ಇದೆ.
ಹಾ, ಏನ್ ಗಿಫ್ಟ್ ಏನ್ ಬೇಕಾಗಿಲ್ಲ.
ಆ, ಇದು ಬಂಡಲ್ ಆಫ್, ಇಲ್ಲ ಇಲ್ಲ ಪರವಾಗಿಲ್ಲ, ಇದು ಬಂಡಲ್ ಆಫ್ ಚಾಕ್ಲೇಟ್ ಅಷ್ಟೇ. ಚಾಕ್ಲೇಟ್ ತಿನ್ನಿ, ಖುಷಿಯಾಗಿರಿ, ಬಾಯ್ ಸಿಹಿ ಮಾಡ್ಕೊಳ್ಳಿ. Thank you, thank you uncle, thank you so much. ಹಾ, ನಿಮ್ಮ ಹೆಸರೇನಮ್ಮ?
Pooja.
Pooja. So Bigg Boss season ಇನ್ನೇನು ಫೈನಲ್ ಆಗಿ ಬಂತು, ಇನ್ನೊಂದು ವಾರದಲ್ಲಿ ಫೈನಲ್ ಇದೆ.
ಹಾ.
ಸೊ ನಿಮ್ ಪ್ರಕಾರ ಯಾರು ವಿನ್ ಆದ್ರೆ, ಯಾರಿಗೆ ಕಪ್ ಹೋದ್ರೆ ಬೆಸ್ಟ್?
ಭವ್ಯ.
ಭವ್ಯ. ಏಕೆ
ಅವ್ರು ಚೆನ್ನಾಗ್ ಆಡ್ತಾರ, ಎಲ್ಲದ್ರಾಗೂ ಫಸ್ಟ್ ಅದು.
ಫಸ್ಟ್? ಈ ಹನುಮಂತ್ ಅವರ ಹೆಸರು ತುಂಬಾ ತಗೊಂಡಿದ್ದಾರೆ, ಆಮೇಲೆ ರಜತ್ ಅವ್ರ ಹೆಸರು ತಗೊಂಡಿದ್ದಾರೆ, ಮೋಕ್ಷಿತ್ ಅವರಿದ್ದಾರೆ.
ಏನಿಲ್ಲ, ಎಲ್ಲ ಹನುಮಂತನೇ ಗೆಲ್ಲೋದು, ಹನುಮಂತಗೆ ಆಗೋದು.
ಹನುಮಂತನೇ ಇವ್ರು ಭವ್ಯ ಅಂತಿದ್ದಾರೆ, ಹನುಮಂತಗಾಗದ ಇವ್ರ ಪ್ರಕಾರ ಭವ್ಯ ಅಂತೆ, ಅಂದ್ರೆ ಭವ್ಯನ ಗೆಲ್ಬೇಕು ನಿಮ್ ಪ್ರಕಾರ.
ಎಲ್ಲ ಭವ್ಯ ಅವ್ರಿಗೆ ಎಲ್ಲ ಹನುಮಂತಗೆ ಆಗೋದು. ಹನುಮಂತನೇ ಗೆಲ್ಲೋದು. ಅವನಾಟ ಯಾರು ಆಡೋದಿಲ್ಲ. ಹನುಮಂತನ ಆಟ ಯಾರು ಆಡೋದಿಲ್ಲ, ಹನುಮಂತನೇ ಗೆಲ್ಲೋದು, ಹನುಮಂತಗೆ ಆಗೋದು.
ಏ ನೀನೇನೋ ಮರಿ, ಆ ಹುಡುಗಿ ಮಾತಾಡ್ಬೇಕಾದ ಅಡ್ಡಡ್ಡ ಮಾತಾಡ್ತಿಲ್ಲ. ಆ ಹುಡುಗಿ ಮಾತಾಡ್ಬೇಕಾ ಇಲ್ಲ? ಹೌದು.
ಹೌದು, ಅವ್ರು ಹನುಮಂತ ಅಂತಿದ್ದಾರೆ. ನಿಮ್ ನಿಮಗೆ ನಿಮಗೆ ಅನ್ಸುತ್ತೆ ಅವ್ರು ಹನುಮಂತ
ಹಾ, ಸೈಲೆಂಟ್ ಕಿಲ್ಲರ್
ಭವ್ಯ.
ಭವ್ಯನ?
ನಮ್ಮ ಯು ಕೆ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿರೋದು ಅವನೇ ಗೆಲ್ಲೋದು.
ಅವ್ರು ಯಾರು ಏನೇ ಅನ್ಲಿ ಭವ್ಯ ಅಷ್ಟೇ, ಯಾರು ಸಾವಿರ ಹೇಳಿದ್ರೆ ಭವ್ಯ ಅಷ್ಟೇ.
ಭವ್ಯ.
ಏನಕ್ಕೆ ಭವ್ಯ ಇಷ್ಟ?
ಅವ್ರು ಚೆನ್ನಾಗ್ ಆಡ್ತಾರ, ಅವ್ರು ಹೆಣ್ಮಗಳು ಎಲ್ಲಾದ್ರಾಗ.
ಹೆಣ್ಮಗಳು, ಅದಕ್ಕೆ ಸಪೋರ್ಟ್ ಅದಕ್ಕೆ. ಅದ ಆಮೇಲೆ ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಸರ್ ಪೋಸ್ಟ್ ಮಾಡ್ತಾ ಇಲ್ಲ, ಇದ್ರ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ?
ಏನ್?
ಅವ್ರು ಹೋಸ್ಟ್ ಮಾಡ್ತಾ ಇಲ್ವಲ್ಲ, ಸೊ ಎಷ್ಟು ಮಿಸ್ ಮಾಡ್ಕೋತೀರ ಸುದೀಪ್ ಸರ್ನ ಅಂತ?
ಬಾಳ ಮಿಸ್ ಮಾಡ್ತೀವಿ.
ಆ ಸುದೀಪ್ ಸರ್ ಬಿಗ್ ಬಾಸ್ ಅಂದ್ರೆ ಸುದೀಪ್ ಸರ್ ಅಲ್ವಾ?
ಹಾ, ಅವ್ರಿದ್ರನ Bigg Boss.
ಅಲ್ವಾ? Okay, thank you, thank you so much. ಆಮೇಲೆ ನಮ್ಮ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಇದೆ ನಿಮ್ಗೆ, ಆ, ಈ ಚಾಕ್ಲೇಟ್ಸು. ಚಾಕ್ಲೇಟ್ ತಿನ್ನಿ, ಖುಷಿಯಾಗಿರಿ, ಓಕೆನಾ? Thank you, thank you so much. ನಮಸ್ಕಾರ, ನಿಮ್ಮ ಹೆಸರಮ್ಮ?
ನಮಸ್ಕಾರ ಸರ್, ನಮ್ಮ ಹೆಸರು ರತ್ನ.
ಓಕೆ, ಬಿಗ್ ಬಾಸ್ ಡೈಲಿ ನೋಡ್ತೀರಾ ನೀವು? ಒಂದ್ ದಿವಸ ಮಿಸ್ ಇಲ್ಲ?
ಪ್ರತಿದಿನ ನೋಡ್ತೀವಿ, ಮಿಸ್ ಇಲ್ಲ. ಈಗ ಮೂರ್ ದಿವಸ ಮಿಸ್, ಮೂರ್ ದಿವಸದ ಕಂಟಿನ್ಯೂಸ್ ಆಗಿ ಹೋಗ್ಬೇಕು.
ಕಂಟಿನ್ಯೂಸ್ ನೋಡ್ಬೇಕು.
ನೋಡ್ತೀವಿ.
ಓಕೆ, ಇನ್ನೊಂದು ವಾರದಲ್ಲಿ ಅಂದ್ರೆ ನೆಕ್ಸ್ಟ್ ಸಂಡೇ, ಆ ಬರೋ ಸಂಡೇ ಫೈನಲ್ ಇದೆ, ಬಿಗ್ ಬಾಸ್ ಫೈನಲ್.
ಹ್ಮ್ ಹೌದ್ರಿ.
ಕಪ್ಪು ಯಾರಿಗೆ ಹೋಗ್ಬೇಕು ನಿಮ್ ಪ್ರಕಾರ?
ನಮ್ ಪ್ರಕಾರ ಕಪ್ಪು ಹನುಮಂತಗ್ ಹೋಗ್ಬೇಕು.
ಹನುಮಂತಿಗೆ ಹೋಗ್ಬೇಕು.
Thanks ರೀ ಅಕ್ಕರ, ನಿಮ್ಮ ಪ್ರೀತಿ ಅಭಿಮಾನಕ್ಕ ನಾನು ಎಂದು ಚಿರಋಣಿಯಾಗಿರ್ತೇನ್ರಿ. ನಾನ್ ಗೆಲ್ಬೇಕು ಅಂತ ಹೇಳ್ತಿರಲ್ರಿ, ತುಂಬಾ thanks ರೀ.
ಹನುಮಂತ ಯಾಕೆಂದ್ರೆ ಅವನ್ ಹಳ್ಳಿ ಹುಡುಗ, ಕಷ್ಟ ಪಡ್ತಾನೆ.
ಯಾಕೆ? ಒಂದ್ ಕಾರಣ. ಹ್ಮ್ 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 ಹ್ಮ್
ಅವನಿಗೆ ಅಂತ ಅವ್ರ ಮನೇಲಿ ಏನೂ ಇಲ್ಲ, ಬಡ ಫ್ಯಾಮಿಲಿಯಿಂದ ಬಂದಿದ್ದಾನೆ.
ಹಾ
ಉತ್ತಮವಾಗಿ ಗೆದ್ರೆ ಅವನ್ಗೆ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಅನುಭವ.
ಹಾ ಅಂದ್ರೆ ಈಗ ರಜತ್ ಅವರು ಆಡಿದ್ದಾರೆ, ಮೋಕ್ಷಿತ್ ಅವರು ಚೆನ್ನಾಗಿ ಆಡಿದ್ದಾರೆ,
ಬೇಡ, ಅವ್ರ ಯಾರು ಗೆಲ್ಲೋದ್ ಬೇಡ. ಅವ್ರಿಗೆಲ್ಲ ಇಂಡಸ್ಟ್ರಿಯಲ್ಲಿ ಬೇರೆ ಬೇಕಾದಷ್ಟು ಇದೆ.
ಬೇರೆ ಸ್ಟೇಜ್ ಇದೆ.
ಇವನ್ಗೆ ಇಂಡಸ್ಟ್ರಿಯಲ್ಲಿ ಸ್ಟೇಜ್ ಇಲ್ಲ, ಇವನ್ ಗೆಲ್ಬೇಕು
ಹಾ ಹಾ ಒಂದ್ ಸ್ವಲ್ಪ ಸ್ಟ್ಯಾಂಡ್ ಆಗ್ತೇನೆ ಅಂತ ನಿಮ್ ಪ್ರಕಾರ.
ನಮ್ ಪ್ರಕಾರ.
ಆಟನೂ ಚೆನ್ನಾಗಿ ಆಡಿದ್ದಾನೆ.
ಆಟ ಸೂಪರ್ ಆಗಿ ಆಡಿದ್ದಾನೆ ಹನುಮಂತನೇ ಗೆಲ್ಲೋದು.
ಓಕೆ, ಹನುಮಂತನೇ ಗೆಲ್ಬೇಕಾಗಾದ್ರೆ. ಆಮೇಲೆ ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಸರ್ ಹೋಸ್ಟ್ ಮಾಡ್ತಾ ಇಲ್ಲ ಅಂತ ಗೊತ್ತು ತಮಗೆಲ್ಲರಿಗೂ ಗೊತ್ತು ಅನ್ಸುತ್ತೆ. ಸೊ ಎಷ್ಟು ಮಿಸ್ ಮಾಡ್ಕೋತೀರಾ ಸುದೀಪ್ ಸರ್ನ?
ಸುದೀಪ್ ಸಾರೇ ಬರ್ಬೇಕು ಅಂತ ನಮ್ ಅನ್ಸಿಕೆ.
ಓಕೆ,
ನೆಕ್ಸ್ಟ್ ಟ್ರಿಪ್ಗುನು ಬಿಗ್ ಬಾಸ್ಗೆ ಸುದೀಪೇ ಬರ್ಬೇಕು ಅನ್ನೋದು ನಮ್ಮ ಅನ್ಸಿಕೆ.
ಬರ್ಬೇಕು, ಅವ್ರಿದ್ರೆ ಬೆಸ್ಟ್.
ಬೆಸ್ಟ್.
ಓಕೆ,
ಬೇರೆ ಯಾರು ಬಂದೇನು ಬಿಗ್ ಬಾಸ್ ಅಷ್ಟು ಚೆನ್ನಾಗಿರಲ್ಲ,
ಚೆನ್ನಾಗಿರಲ್ಲ.
ಇರಲ್ಲ. ಓಕೆ, ಬೆಸ್ಟ್, ಪರ್ಫೆಕ್ಟ್ ಅವರೇ.
ಓಕೆ, ಅವ್ರಿದ್ರೆ ಬೆಸ್ಟ್, ಪರ್ಫೆಕ್ಟ್ ಅಂತ ಅವರೇ. ಓಕೆ ಓಕೆ
ಸೋಲು ಗೆಲುವು ಹೇಳಕ್ಕೆ ಕರೆಕ್ಟ್ ಮಾಡಕ್ಕೆ ಅವರಿಬ್ರೆ.
ಹಾ ಹಾ okay okay, thank you thank you. ನಮ್ಮ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಇದೆ ಚಿಕ್ಕದು, ಸೊ ತಗೊಳ್ಳಿ, ಬಾಯ್ ಸಿಹಿ ಮಾಡ್ಕೊಳ್ಳಿ, ಖುಷಿಯಾಗಿರಿ. Thank you thank you thank you. ಅಕ್ಕ ನಮಸ್ಕಾರ. ನಮಸ್ಕಾರ. ಬಿಗ್ ಬಾಸ್ ನೋಡ್ತೀರಾ ಅಕ್ಕ?
ಬಿಗ್ ಬಾಸ್ ನೋಡ್ತೇವ್ರಿ, ಆದ್ರ ಸ್ವಲ್ಪ ಕಮ್ಮಿ ರೀ.
ನೋಡ್ತೀರಾ? ಕಡಿಮೆ ಅಂದ್ರೆ ಒಟ್ ನೋಡಿದೀರಾ?
ಹಾ
ಸೊ ಈ ಸರಿ ಬಿಗ್ ಬಾಸ್ ಫೈನಲಿ ಬಂದಿದೆ, ಬಿಗ್ ಬಾಸ್ ಸೀಸನ್ ಹನ್ನೊಂದು ಕನ್ನಡ ಅಲ್ವಾ? ಸೊ ಬಿಗ್ ಬಾಸ್ ಅಲ್ಲಿ ಈ ಸರಿ ವಿನ್ ಆಗೋದು ಯಾರು ನಿಮ್ ಪ್ರಕಾರ?
ನಮಗೆ ಭವ್ಯ ಅಂತ ಅನ್ಸುತ್ರಿ.
ಭವ್ಯ.
ಭವ್ಯ ಭವ್ಯ ಸ್ವಲ್ಪ ಮಾತಾಡ್ತಾಳ ಚಂದಾಗ, ಆ ಯಾರನ್ನ ಅಷ್ಟಕನ ಬೈಯಲ್ಲ, ಚೆನ್ನಾಗ್ ಮಾಡ್ತಾಳ್ರಿ ಅದಕ್ಕೆ.
ಏಕೆ ಅಕ್ಕ ಭವ್ಯ? ಓಕೆ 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 ಈಗ ಹನುಮಂತು ಇದ್ದಾರೆ, ಆದ್ಮೇಲೆ ರಜತ್ ಇದ್ದಾರೆ, ಮೋಕ್ಷಿತ ಇದ್ದಾರೆ, ಆಮೇಲೆ ತ್ರಿವಿಕ್ರಮ್ ಇದ್ದಾರೆ.
ಹಾ ಹಾ ರೀ ಹಾ ರೀ ಹಾ
ಸೊ ಇವ್ರು ವಿನ್ ಆಗ್ಬೋದಾ ಅಥವಾ ಭವ್ಯನೇ ಆಗ್ಬೇಕಾ ನಿಮ್ ಪ್ರಕಾರ?
ನಮಗ್ ಭವ್ಯ ಇಷ್ಟ ರೀ, ಭವ್ಯ ಇಷ್ಟ.
ಭವ್ಯನೇ ಇಷ್ಟ. ಸೊ ಅವ್ರ ಲೇಡೀಸ್ ಅಂತ ಏನಾದ್ರು ಇಷ್ಟನಾ ಅಥವಾ ಏನ?
ಇಲ್ಲ ಇಲ್ರಿ, ಹಂಗೇನಿಲ್ರಿ. ನಮಗಿರೋದು ಭವ್ಯ ಹನುಮಂತನ ಮೇಲೆ ಐತ್ರಿ. ಹಾ, ಹನುಮಂತ ಭವ್ಯ ಭವ್ಯ
ಹನುಮಂತ ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಭವ್ಯಗೆ, ಸೆಕೆಂಡ್ ಯಾರಾಗ್ಬೋದು? First runner up Hanumantha, Bhavya next, ಅದಾದ್ಮೇಲೆ ಹನುಮಂತನೇ.
Hanumantha ಅಂತ ಅನ್ಸ್ ಹ್ಮ್ ಹನುಮಂತ.
ಓಕೆ, ಆಮೇಲೆ ಬಿಗ್ ಬಾಸ್ ಸೀಸನ್ ಅಲ್ಲಿ ನೆಕ್ಸ್ಟ್ ಆ ಸುದೀಪ್ ಸರ್ ಹೋಸ್ಟ್ ಮಾಡ್ತಾ ಇಲ್ಲ, ಅಂದ್ರೆ ನೆಕ್ಸ್ಟ್ ಬರ್ತಾ ಇಲ್ಲ ಅವರು, ನೆಕ್ಸ್ಟ್ ಬರಲ್ಲ ಅಂತ ಹೇಳಿದ್ದಾರೆ, ಬೇರೆ ಹೋಸ್ಟ್ ಮಾಡ್ತಾರೆ. ಸುದೀಪ್ ಸರ್ನ ಎಷ್ಟು ಮಿಸ್ ಮಾಡ್ಕೋತೀರಾ ನೀವು ನೆಕ್ಸ್ಟ್ ಟೈಮ್?
ಸುದೀಪ್ ಸರ್ ಇದ್ರೆ ಚಂದ ಅಂತ ಚಂದ.
ಹೌದಾ? ಸೊ ಅವ್ರಿಗೋಸ್ಕರ ಅಂದ್ರೆ ಎಷ್ಟು ಮಿಸ್ ಮಾಡ್ಕೋತೀರಕ್ಕ ಅವ್ರನ್ನ?
ಮಿಸ್ ಮಾಡ್ಕೊಂತಾರ, ಅವ್ರ ಮಾತ್ ಮಿಸ್ ಮಾಡ್ಕೊಂತಾವ್ರಿ.
ಹೌದು.
ಅವ್ರ ಮಾತಂದ್ರ ಚಂದ ರೀ.
ಹಾ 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 ಹೌದೌದು.
ಅವ್ರ ಚಲೋ ಮಾತಾಡ್ತಾರ್ರಿ, ಏನಾದ್ರೂ ಇಟ್ಕೊಳಂಗಿಲ್ರಿ, ಇದ್ದಿದ್ ಇದ್ದಂಗ ಹೇಳ್ಬಿಡ್ತಾರ್ರಿ.
ಓಕೆ, ಅಂದ್ರೆ ನೆಕ್ಸ್ಟ್ ಟೈಮ್ ಯಾರು ಬಂದ್ರೆ ಬೆಟರ್ ಅಕ್ಕ ನಿಮ್ ಪ್ರಕಾರ?
ಹಾ, ಅವ್ರ ಚೆನ್ನಾಗ್.
ಯಾರು ಐಡಿಯಾ ಇಲ್ಲ.
ಅಷ್ಟೊಂದ್ ನಮಗ್ ಗೊತ್ತಿಲ್ರಿ, ಐಡಿಯಾ ಇಲ್ರಿ.
ಒಟ್ಟು ಸುದೀಪ್ ಸರ್ ಇದ್ರೆ ಬೆಸ್ಟ್, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಂತ ನಿಮ್ ಪ್ರಕಾರ.
ಬೆಸ್ಟ್. ಹೌದ್ರಿ ಸರ್.
ಓಕೆ, ನಮ್ ಕಡೆಯಿಂದ ನಿಮಗೊಂದು ಚಿಕ್ಕ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಆ ಇದು ಬಂಡಲ್ ಆಫ್ ಚಾಕ್ಲೇಟ್ಸ್, ಐದು ಚಾಕ್ಲೇಟ್ ಇದೆ. ಸೊ ಎಲ್ಲ ಐದು ಶೇರ್ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. Thank you ಅಕ್ಕ, thank you so much. Full market ಗುರು ಇದು, ಹೂವಿನ ಮಾರ್ಕೆಟ್ ಇದೆ. ಅದಾದ್ಮೇಲೆ ಇಲ್ಲಿ ತರಕಾರಿ ಮಾರ್ಕೆಟ್ ಇದೆ. ಅಣ್ಣ ಬಿಗ್ ಬಾಸ್ ನೋಡ್ತೀರಾ ನೀವು? ಈಗ ಅಣ್ಣ ಅಲ್ಲ, ಬಿಗ್ ಬಾಸ್ ನೋಡ್ತೀರಾ ನೀವು? ನೋಡ್ತೀರಾ ಅಣ್ಣ? ಇಲ್ಲಿ ಒಬ್ರು ನೋಡ್ತಾರಂತೆ Bigg Boss. So Bigg Boss ಅಲ್ಲಿ ಈ ಸರಿ ಯಾರು ವಿನ್ ಆಗ್ಬೇಕಣ್ಣ ನಿಮ್ ಪ್ರಕಾರ?
ಚೈತ್ರ ಕುಂದಾಪುರ.
ಚೈತ್ರ ಕುಂದಾಪುರ, ಚೈತ್ರ ಕುಂದಾಪುರ ಹೊರಗಡೆ ಹೋಗಿದ್ದಾರೆ ಆಲ್ರೆಡಿ. ಅಣ್ಣ ಬಿಗ್ ಬಾಸ್ ನೋಡ್ತೀರಾ? ಬಿಗ್ ಬಾಸ್ ನೋಡಲ್ವಾ ಅಣ್ಣ ನೀವು? ಓ, ಇವರು ನೋಡಲ್ವಂತೆ. ಅಣ್ಣ ಬಿಗ್ ಬಾಸ್ ನೋಡಲ್ಲ? ನೋಡ್ತೀರಾ? ಹಾ, ಅಣ್ಣ ನೋಡ್ತಾರಂತೆ ಗೈಸ್. ಹಾ, ಈ ಸರಿ ಬಿಗ್ ಬಾಸ್ ಇನ್ನೊಂದು ವಾರ ಇದೆ, ನೆಕ್ಸ್ಟ್ ವೀಕ್ ಅಲ್ಲಿ ಫೈನಲ್ ಬರತ್ತೆ. ಸೊ ಯಾರು ವಿನ್ನರ್ ಆಗ್ಬೇಕು ನಿಮ್ ಪ್ರಕಾರ?
ಹನುಮಂತು.
ಹನುಮಂತು. ಯಾಕಣ್ಣ
ಅವ್ರ ಮೇಲೆ ಇಷ್ಟ ನಮಗೆ.
ಹನುಮಂತ ಅಂದ್ರೆ ಇಷ್ಟ ಹಂಗಾಗಿ. ಸೊ ರಜತ್ ಇದಾರೆ, ಮೋಕ್ಷಿತಾ ಇದಾರೆ, ಆಮೇಲೆ ಭವ್ಯ ಇದಾರೆ.
ಇಲ್ಲ, ಹನುಮಂತ ಬಿಟ್ಟು ಯಾರು ಮಾಡ.
ಹನುಮಂತನೇ ವಿನ್ ಆಗ್ಬೇಕು. ಓಕೆ, ಅಂದ್ರೆ ಅವನೇ ಕಪ್ ಹೊಡಿಬೇಕು ಹಂಗಾಗಿ ಈ ಸರಿ.
ಹೌದು ಹೌದು,
ಓಕೆ, ಆಮೇಲೆ ರಜತ್ ಸುಮ್ಮಾ ರಗಡಾಗಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ ಮತ್ತೆ?
ಅದ್ರ ಬಗ್ಗೆ ಏನು ಹೇಳೋದು,
ಒಟ್ಟು ಹನುಮಂತನೇ, ಅದ್ ಏನೇ ಆಗ್ಲಿ ಏನೇ ಬಿಡ್ಲಿ, ಒಟ್ಟು ಹನುಮಂತ ವಿನ್ ಆಗ್ಬೇಕು. ಹಾ, ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಸರ್ ಹೋಸ್ಟ್ ಮಾಡ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ನೋವಾಗತ್ತೆ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣೋ ಇವನು.
ನೋವಾಗತ್ತೆ ಗೈಸ್, ನೋವಾಗತ್ತಂತೆ. ಒಂದೇ ಮಾತು ಹೇಳಿದವರು ನೋವಾಗತ್ತೆ. ತುಂಬಾ ಮಿಸ್ ಮಾಡ್ಕೊಂತ ಇದಾರಲ್ವಾ? ಓಕೆ, thank you ಅಣ್ಣ, thank you, thank you so much. ಆ Bigg Boss ಅಲ್ಲಿ ಯಾರು ವಿನ್ ಆಗ್ತಾರೆ ಅಂತ ಕಾದ್ ನೋಡೋಣ. ಸೊ ನಮ್ ಕಡೆಯಿಂದ ನಿಮ್ಗೊಂದು ಚಿಕ್ಕ ಗಿಫ್ಟ್ ಇದೆ, ಕೊಡ್ತೀನಿ guys. Bundle of chocolates. So ಅವ್ರಿಗೆ ಕೊಟ್ಟಂಗೆ ಅಣ್ಣಂಗೆ ಕೊಡ್ತೀವಿ. ಸೊ ಚಾಕ್ಲೇಟ್ಸ್ ಇದೆ, ಶೇರ್ ಮಾಡಿ ಖುಷಿಯಾಗಿರಿ. Thank you ಅಣ್ಣ, thank you, thank you, thank you so much. Okay ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಹಾ, ನಿಮ್ಮ ಹೆಸರು ಅಣ್ಣ?
ಕುಬೇರ.
ಕುಬೇರಣ್ಣ. ಸೊ ಈ ಸರಿ ಬಿಗ್ ಬಾಸ್ ಇನ್ನೊಂದು ವಾರ ಇದೆ, ನೆಕ್ಸ್ಟ್ ಸಂಡೇಲೆ ಕ್ಲೋಸ್ ಆಗತ್ತೆ, ಅಂದ್ರೆ ಫೈನಲಿ ಬರತ್ತೆ. ಸೊ ವಿನ್ ಯಾರಾಗ್ಬೋದು, ಕಪ್ ಯಾರು ಹೊಡಿಬೋದು ಈ ಸರಿ ಬಿಗ್ ಬಾಸ್?
ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತಣ್ಣ ಮಾಡೋದು.
ಹನುಮಂತನೇ ಹೊಡಿತಾನೆ, ಹನುಮಂತನೇ ಪಕ್ಕ.
ಹೌದೌದು ಹೌದ್ರಿ.
ಮೋಕ್ಷಿತ ಇದ್ದಾರೆ, ತ್ರಿವಿಕ್ರಮ್ ಇದ್ದಾರೆ, ಭವ್ಯ ಇದ್ದಾರೆ.
ಇಲ್ಲ, ಅವ್ರಿಗೆ ಅಪೋಸಿಟ್ ಆಗಿ ತ್ರಿವಿಕ್ರಮ ಒಬ್ಬರು ಅದಾರ್ರಿ.
ಓಕೆ,
ಅವ್ರು ಬಿಟ್ರೆ ಯಾರಲ್ಲ ಮತ್ತ ಅವ್ರ ಅಪೋಸಿಟ್.
ಫಸ್ಟ್ ಪ್ರಿಫರೆನ್ಸ್ ಹನುಮಂತನೇ ಹೊಡಿಬೋದು ಅಂತ.
ಹನುಮಂತಣ್ಣ ಹನುಮಂತಣ್ಣ
ಏನೇ ಉತ್ತರ ಕರ್ನಾಟಕ ಅಂತ ಅವ್ರಿಗೆ ಸ್ವಲ್ಪ ಏನಾದ್ರು ಇದನ್ನ ಗೇಮ್ ಚೆನ್ನಾಗ್ ಆಡ್ತಾನೆ.
ಇಲ್ಲ, ಅವ್ನು ಸ್ವಲ್ಪ ಗೇಮ್ ಚೆನ್ನಾಗ್ ಆಡ್ತಾನ್ರಿ ಸಖತ್.
ಇವನು ರಜತ್ ಚೆನ್ನಾಗ್ ಆಡ್ತಾರಲ್ಲ, ಐವತ್ತು ದಿನಕ್ಕಿಂತ ಆದ್ಮೇಲೆ ಎಮೋಷನ್ ಅಂದ್ರೆ ಸ್ವಲ್ಪ ಬಾಯಿ ಜೋರು ಅಂತನಾ?
ಏ, ಅವ್ರು ಫುಲ್ ಎಮೋಷನ್ ಆಗ್ತಾರ್ರಿ ಅವ್ರು. ಹೌದೌದು, ಬಾಯ್ ಜೋರು ಅವ್ನು.
ಓಕೆ, ಕೆಲಸ ಮುಗಿಸ್ಬಿಡ್ತಾನೆ ಹನುಮಂತ.
ನೀವು ಸೈಲೆಂಟ್ ಆಗಿ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತಾರ ಅವ್ರು.
ಒಟ್ಟು ಜಾಣ್ಮೆ ಜಾಸ್ತಿ ಇದೆ ಅಂತ.
ಹೌದೌದು, ಜಾಣ್ಮೆ ಜಾಸ್ತಿ ಅವ್ರು.
ಆಮೇಲೆ ಇನ್ನೊಂದು ಕ್ವಶನ್ ಮೇನು, ಸುದೀಪ್ ಸರ್ ನೆಕ್ಸ್ಟ್ ಸೀಸನ್ ಇಂದ ಅವರು ಹೋಸ್ಟ್ ಮಾಡ್ತಾ ಇಲ್ಲ, ಎಷ್ಟು ಮಿಸ್ ಮಾಡ್ಕೋತೀರ ಸರ್?
ನೋವು ಹೋಯ್ತಿರ ನಮಗ. ಹೌದು, ಬಾಳ ಮಿಸ್ ಮಾಡ್ಕೊಂತೀವ್ರ ಅವ್ರು. ಅವ್ರ ಇರ್ಬೇಕಾಯ್ತು ನಮಗ, ಚೆನ್ನಾಗ್ ಆಕತ್ತ.
ಓಕೆ,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅವ್ರ ಇದ್ರ ಅದಕ್ಕೆ ಒಂದ್ ಗತ್ ಇರ್ತೈತಿ. ಹೌದು, ಗತ್.
ಬಿಗ್ ಬಾಸ್ ಅಂದ್ರೆ Sudeep sir.
ಹೌದೌದು.
Okay, thank you, thank you, thank you so much.
ಗೈಸ್, ಒಬ್ರು ಫಸ್ಟ್ ಆಡಿಯನ್ಸ್ ಹೇಳಿದ್ದು ಹನುಮಂತ ವಿನ್ ಆಗ್ಬೇಕು ಅಂತ. ಸೊ ನೆಕ್ಸ್ಟ್ ಮಾತಾಡ್ಸೋಣ. ಅಣ್ಣಾಜಿ hi.
Hi hi sir, hi sir.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ನವಾಜ್.
ನವಾಜ್ ಅಂತ.
ಹೌದು.
ಸೊ ನೀವು ಕನ್ನಡ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದು ಸರ್.
ಪಕ್ಕ ಒಂದ್ ದಿವಸ ಮಿಸ್ ಮಾಡಲ್ಲ?
ಇಲ್ಲ ಇಲ್ಲ ಇಲ್ಲ.
ಪಕ್ಕ ಫ್ಯಾನ್ ಹಂಗಾದ್ರೆ.
ಹೌದೌದು.
ಸೊ ಈ ಸರಿ ಬಿಗ್ ಬಾಸ್ ಕಪ್ ತಗೊಳ್ಳೋದು ಯಾರು ನಿಮ್ ಪ್ರಕಾರ?
ಪಕ್ಕಾ ಹನುಮಂತ ಸರ್.
ಹನುಮಂತನ?
ಹೌದು, ನಮ್ಮ ಕರ್ನಾಟಕದ ಹುಲಿ.
ಹೇಗೆ ಹೇಳ್ತೀರಾ? ಉತ್ತರ ಕರ್ನಾಟಕದಲ್ಲಿ ಇವ್ರು ರಜತ್ ಆಡ್ತಾರೆ, ಮೋಕ್ಷಿತನು ಆಡ್ತಾರೆ, ಆಮೇಲೆ ತ್ರಿವಿಕ್ರಮ ಆಡ್ತಾರೆ,
ಹೌದೌದು. ಇಲ್ಲ, ಅವರು ಆಡ್ತಿದಾರೆ, but top five, most top five ಅಂತ ಬಂದ್ರೆ ಫಸ್ಟ್ ಕಪ್ ಹಿಡಿಯೋದು ಹನುಮಂತು.
ಹಾ ಹಾ ಓಕೆ ಹಾ
ಸೆಕೆಂಡ್ ಬಂದ್ಬಿಟ್ಟು ಅಂದ್ರೆ ಫಸ್ಟ್ ರನ್ನರ್ ಅಪ್ ಬಂದ್ಬಿಟ್ಟು Trivikram, next Rajat, next Mokshitha, ಅದಾದ್ಮೇಲೆ ಲಾಸ್ಟ್ ಅವಳ ಹೆಸರು ಭವ್ಯ.
okay okay Mokshitha, ಭವ್ಯ.
ಹೌದು.
ಅಂದ್ರೆ ಈಗ ಪಕ್ಕ ಕಪ್ ತಗೊಳ್ಳೋದು ಹನುಮಂತನೇ ಅಂತ. ಅಂದ್ರೆ ಕಾಂಪಿಟೇಷನ್ ಮಾಡೋದು ಇವ್ರು ರಜತ್ ಅಂತ ಫುಲ್ ರಗಡಾಗಿ ಮಾತಾಡ್ತಾರೆ, ಅದ್ರ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಹೌದು ಸರ್, ಇದೆ, ಅವರಲ್ಲಿ ರಗಡ್ನೆಸ್ ಇದೆ, ಎಲ್ಲ ಇದೆ. ಬಟ್ ಆ ಆಟ ಅಂತ ಬಂದವಾಗ ಮೆಂಟಲಿ ಸ್ಟ್ರಾಂಗ್ ಇರ್ಬೇಕು ಅಂಡ್ ವ್ಯಕ್ತಿತ್ವದಲ್ಲಿ ಬಿಗ್ ಬಾಸ್ ಆಟ ಅಂದ್ರೇನೆ ವ್ಯಕ್ತಿತ್ವ.
ಹಾ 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 ವ್ಯಕ್ತಿತ್ವ. ಓಕೆ ಓಕೆ ಹಾ
ಹೌದು, ಸೊ ಅದೇ ಹಂಡ್ರೆಡ್ ಪರ್ಸೆಂಟ್ ಇರೋದು ನಮ್ಮ ಹನುಮಂತು.
ಹನುಮಂತ. ಆಮೇಲೆ ನಾನು ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಕೇಳ್ತೀನಿ ನಿಮ್ಗೆ. So next season Bigg Boss ಹನ್ನೆರಡು ಏನ್ ನೆಕ್ಸ್ಟ್ ಬಂದ್ರೆ ಹೋಸ್ಟ್ ಸುದೀಪ್ ಸರ್ ಇರಲ್ಲ, ಬೇರೆಯವ್ರು ಬರ್ತಾರಂತೆ. ಎಷ್ಟು ಮಿಸ್ ಮಾಡ್ಕೋತೀರಾ ಸುದೀಪ್ ಸರ್ನ?
We are watching for him only,
Okay okay correct correct yes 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 ಒಳ್ಳೆ ಸಖತ್ತಾಗಿರೋ ಮಾತು ಹೇಳಿದ್ರಿ.
right? Because of him only. ನಾನಂತೂ ಹೌದು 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 ಸರ್.
ಹಾ
ಯಾಕಂದ್ರೆ ನಾನ್ ನೋಡ್ತಾ ಇದ್ದು ಸೀಸನ್ ಫಸ್ಟ್ ಇದು, ಇದೇ ಲಾಸ್ಟ್.
ಓಕೆ, ಇದೇ ಲಾಸ್ಟ್.
ಹೌದು, ಇದೇ ಫಸ್ಟ್, ಇದೇ ಲಾಸ್ಟ್.
ಏನ್ ಮಾತು ಹೇಳಿದ್ರಿ ನೀವು?
ಹೌದು,
ಗೈಸ್, ಕೇಳಿದ್ರ ಮಾತು ಎಂತ ಮಾತು ಹೇಳಿದ್ರೆ ಅಂದ್ರೆ ನೆಕ್ಸ್ಟ್ ಸುದೀಪ್ ಸರ್ ಇಲ್ಲಾಂದ್ರೆ ನೋಡೋದೇ ಇಲ್ಲ ಅನ್ನೋ ತರ.
ಯಾಕಂದ್ರೆ ಇಲ್ಲ, ನಾನು ಆಕ್ಚುಲಿ ಹತ್ತು ಸೀಸನ್ ನೋಡೇ ಇಲ್ಲ.
ಓಕೆ okay
ಈ ಸೀಸನ್ ನೋಡಿದೆ first day first to up to here, but ಇದೇ ಲಾಸ್ಟ್ ನಂದು.
okay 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 ಹಾ ಹಾ
ಯಾಕಂದ್ರೆ because of him, ಅವರ ಒಂದು ಗತ್ತು, ಆ ಸ್ಟೈಲು, ಮಾತಾಡೋದು ಅಂಡ್ ವೀಕೆಂಡ್ ಬಂದವಾಗ ಅವರ ಮೋಟಿವೇಶನ್.
ಹಾ ಅವರ ಮೋಟಿವೇಶನ್ ಆಗಿರ್ಬೋದು, ಪಿನ್ ಟು ಪಿನ್ ಕರೆಕ್ಟ್ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹೌದೌದು, ಎಲ್ಲ ತುಂಬಾ. ಹೌದು ಸರ್, ಹೌದೌದು, ತುಂಬಾ ಮಿಸ್ ಮಾಡ್ಕೊಂತ ಇದೀವಿ ಸರ್ ನಾವಂತೂ.
Bro
Kichcha boss, we miss you.
Okay, ನನಗಂತೂ ಸಖತ್ ಖುಷಿ ಆಗೋಯ್ತು ನಿಮ್ಮ ಮಾತುಗಳನ್ನು ಕೇಳಿ.
Thank you, thank you bro, thank you so much.
so ನಿಮಗೆ ಒಂದು ಚಿಕ್ಕ ಒಂದು ಕಾಣಿಕೆ ನನ್ನ ಕಡೆಯಿಂದ, ಏನಿಲ್ಲ, ಒಂದು ಚಾಕ್ಲೇಟ್ ಬಂಡಲ್ ಇದೆ ನಂದು, ಬಂಡಲ್ ಆಫ್ ಚಾಕ್ಲೇಟ್ ಇದೆ ನಮ್ ಕಡೆಯಿಂದ, ಚಿಕ್ಕ ಕಾಣಿಕೆ.
Sure. Oh
ನಿಮ್ ಬಾಯಿನ ಸಿಹಿ ಮಾಡ್ಕೊಳ್ಳಿ, ಶೇರ್ ಮಾಡಿ.
thank you bro.
Thank you ನಾ, thank you. Guys, ನೋಡಿದ್ರಲ್ಲ, ಇವರು ಸುದೀಪ್ ಸರ್ ಬಗ್ಗೆ ಎಷ್ಟು ಅಭಿಮಾನ ಇದೆ ಅಂತ ಹೇಳಿದ್ರೆ ಸುದೀಪ್ ಸರ್ಗೋಸ್ಕರನೇ ಬಿಗ್ ಬಾಸ್ ನೋಡ್ತಾರಂತೆ.
ಹೌದು ಹೌದು ಹೌದು, thank you so much.
Thank you bro, thank you, thank you so much. ಈ ಅಕ್ಕರ್ನ ಯಾರು ಮಾತಾಡ್ತಾರಲ್ಲ ಗೊತ್ತಿಲ್ಲ. ಅಕ್ಕ ನಮಸ್ಕಾರ, ಆ, ನಿಮ್ಮ ಹೆಸರು ಅಕ್ಕ?
ಪ್ರೇಮ ನಾಯಕ್.
ಅಕ್ಕ ಬಿಗ್ ಬಾಸ್ ನೋಡ್ತೀರಾ ನೀವು?
ಬಿಗ್ ಬಾಸ್ ನೋಡ್ತೇನೆ, ಕಂಟಿನ್ಯೂ ನೋಡ್ತೇನೆ.
ನೋಡ್ತೀರಾ? ಕಂಟಿನ್ಯೂಸ್ ನೋಡ್ತೀರಾ? ಓಟಾಗಿ ನೋಡ್ತೀರಾ?
ಓಟ್ ಹಾಕಲ್ಲ, ನೋಡ್ತೇನೆ.
ನೋಡ್ ನೋಡ್ತೀರಾ? ಸೊ ಈ ಸರಿ ಫೈನಲ್ ಬಂತು, ಇನ್ ನೆಕ್ಸ್ಟ್ ಸಂಡೇ ಫೈನಲ್ ಇದೆ. ಸೊ ಯಾರು ವಿನ್ ಆದ್ರೆ ಬೆಸ್ಟ್ ನಿಮ್ ಪ್ರಕಾರ? ಯಾರು ವಿನ್ ಆಗ್ಬೇಕು ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗ್ ಆಡೋರು ವಿನ್ ಆದ್ರೆ ಒಳ್ಳೇದು.
ಅದೇ ಯಾರು?
ನಮ್ಮ ಹನುಮಂತು ಚೆನ್ನಾಗ್ ಆಡ್ತಿದ್ದಾನ, ವಿನ್ ಆಗ್ಬೇಕು.
ಓಕೆ, ಅವನೇ ವಿನ್ ಆಗ್ಬೇಕು. ಇವರು ಮೋಕ್ಷಿತಾ ಇದ್ದಾರೆ, ಆಮೇಲೆ ತ್ರಿವಿಕ್ರಮ್ ಇದ್ದಾರೆ, ಅದಾದ್ಮೇಲೆ ರಜತ್ ಅವ್ರು ಇದ್ದಾರೆ.
ನಾವ್ ಅಷ್ಟು ಅವನಿಗೆ ಲೈಕ್ ಮಾಡಿವಿ, ಅವ್ರಿಗಷ್ಟೇ ಹೇಳ್ತೇವೆ.
ಹನುಮಂತನೇ ವಿನ್ ಆಗ್ಬೇಕು. ಅದಾದ್ಮೇಲೆ ಇನ್ನೊಂದು ಕ್ವಶನ್ ಅಕ್ಕ ನಿಮಗೆ, ಸುದೀಪ್ ಸರ್ ನೆಕ್ಸ್ಟ್ ಸೀಸನ್ ಇಂದ ಅವರು ಹೋಸ್ಟ್ ಮಾಡ್ತಾ ಇಲ್ಲ ಅಂದ್ರೆ ಬೇರೆಯವ್ರು ಬರ್ತಾರಂತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಎಷ್ಟು ಮಿಸ್ ಮಾಡ್ಕೋತೀರಾ ಸುದೀಪ್ ಸರ್?
ಅವ್ರಿದ್ರೆ ಒಳ್ಳೇದು, ಸುದೀಪ್ ಸರ್ ಇದ್ರೆ ಒಳ್ಳೇದು,
ಸುದೀಪ್ ಸರ್ ಇದ್ರೆ ಒಳ್ಳೇದು, ಅವ್ರಿಗೋಸ್ಕರ ನಡ್ಸ್ಕೊಡ್ತಾರೆ.
ಒಳ್ಳೇದು. ಹಾ, ಚೆನ್ನಾಗ್ ನಡೆಸ್ಕೊಡ್ತಾರ ಅವ್ರು.
Okay, thank you, thank you. ಆಮೇಲೆ ನಮ್ಮ ಕಡೆಯಿಂದ ನಿಮ್ಗೊಂದು ಚಿಕ್ಕ ಒಂದು ಗಿಫ್ಟ್ ಇದೆ. ಇದು ಬಂಡಲ್ ಆಫ್ ಚಾಕ್ಲೇಟ್. ತಿನ್ನಿ, ಖುಷಿಯಾಗಿರಿ, ಆರಾಮಾಗಿರಿ. Thank you, thank you, thank you so much. ನಮಸ್ಕಾರ. ಹಾ,
ಹೋದ್ ಸಲ ಕಂಟೆಂಟ್ ಇತ್ತಲ್ರಿ, ಚಲೋ ಇತ್ರಿ. ಈ ಸಲ ಯಾರು ಒಬ್ಬೊಬ್ರು ಸರಿ ಇಲ್ರಿ ಅವ್ರು, ಒಬ್ರು ಸರಿ ಇಲ್ರಿ.
ಒಬ್ರು ಸರಿ ಇಲ್ಲ. ಸೊ ಈ ಸರಿ
ಅವ್ನ ನೆಟ್ಟಿಗೆ ಆರ್ಸೇ ಇಲ್ಲ ಅವ್ರ ನೆಟ್ಟಿಗೆ. ಹೋದ್ ಸಲ ಐತಲ್ರಿ, ಭಾರಿ ಚಲೋ ಅನ್ಸದ.
ಚೆನ್ನಾಗಿತ್ತು.
ಈ ಸಲ ಸುಳ್ಳ ಬರೀ ಗುದ್ದಾಟ ಗುದ್ದಾಟ ಗುದ್ದಾಟ, ಬರೀ ಒಂದ್ ಇದು ಇಲ್ಲ ಅದ್ರಾಗ.
ಕುದಾಡ ಅಣ್ಣ, ಇನ್ನೊಂದು ವಾರ ಇದೆ ಬಿಗ್ ಬಾಸ್ ಫೈನಲ್ ಬರೋದಕ್ಕೆ. ಸೊ ನಿಮ್ ಪ್ರಕಾರ ಯಾರು ವಿನ್ ಆದ್ರೆ ಬೆಸ್ಟ್?
ಆ ಇನ್ನೊಬ್ಬ ನಾಳೆ ಬಿಗ್ ಬಾಸ್ ಮಂಜುನ ಏನ್ರಿ ಅವ್ರು, ಅವನು ಫಸ್ಟ್ ಇಂದ ಅನ್ರಿ.
ಹಾ, ಮಂಜು.
ಈಗ ಬಂದದ್ದು ಇದು ಕೊಡ್ಬಾರ್ದ್ರಿ. ಯಾರು ಫಸ್ಟ್ ಸ್ಟಾರ್ಟಿಂಗ್ ಆರ್ಸಿರ್ತಾರಲ್ರಿ ಅವ್ರ ವಿನ್ನರ್ ಆಗ್ಬೇಕು. ಈಗ ನಡಂತರ ಬಂದ್ರ ಉಪಯೋಗ ಇಲ್ರಿ ಅವ್ರು.
ಅಂದ್ರೆ ನಿಮ್ ಪ್ರಕಾರ ಮಂಜುನಾಥನೇ ವಿನ್ ಆಗ್ಬೇಕು.
ಅವನು ಚಲೋ ಆಡ ಆತನ್ರಿ.
ಏ, ರಜತ್ ಚೆನ್ನಾಗ್ ಆಡ್ತಾರೆ, ಹನುಮಂತ ಚೆನ್ನಾಗ್ ಆಡ್ತಾರಲ್ಲ.
ಅವ್ರು ಈ ಇತ್ತಲ್ದ ಬಂದಾರಲ್ರಿ, ಆ ಅವ್ರಿಗೆ ಇದು ಕೊಡ್ಬಾರ್ದ್ರಿ.
ಹಾ, ಸೆಂಟ್ರಲ್ ಬಂದಿರೋರು. ಹಾ ಹಾ ಹಾ
ಫಸ್ಟ್ ಯಾರು ಇದರಿಂದ ಇದಾಗಿರ್ತಾರ ಅವ್ರು ಕೊಡ್ಬೇಕ್ರಿ ಮಹತ್ವ.
ಮಾತ್ರ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಹೆಂಗ ಹಂಗ್ ಬೇಕಾದ್ರೆ ಕೊಟ್ರೆ ಮಹತ್ವ ಉಪಯೋಗ ಇಲ್ಲ.
ಓಕೆ ಓಕೆ ಹಾ, ನೆಕ್ಸ್ಟ್ ಸೀಸನ್ ಇಂದ ಸುದೀಪ್ ಸರ್ ಹೋಸ್ಟ್ ಮಾಡ್ತಾ ಇಲ್ಲ. ಸೊ ಎಷ್ಟು ಮಿಸ್ ಮಾಡ್ಕೊಂತಿದ್ದೀರಣ್ಣ ಸುದೀಪ್ ಸರ್ನ?
ಸುದೀಪ್ ಸರ್ ಹೇಳೋದು ಮತ್ತೊಂದು ಹೊಸಬ್ರು ಚಾನ್ಸ್ ಕೊಡ್ಬೇಕ್ರಿ.
ಓ
ಅವ್ರಿಗೆ ಚಾನ್ಸ್ ಕೊಡ್ಬೇಕು. ಒಬ್ಬ ಒಬ್ಬರೇ ತಿನ್ಬಾರ್ದ್ರಿ, ಅಷ್ಟು ತಿನ್ಬೇಕ್ರಿ. ಹಂಚ್ಕೊಂಡ್ ತಿನ್ಬೇಕು, ನೀನು ತಿನ್ಬೇಕು, ಅವನು ತಿನ್ಬೇಕ್ರಿ.
ಓಕೆ,
ಅದಕ್ಕೆ ಒಂದ್ ಸ್ವಲ್ಪ ಮಾನವತೆ ದೇವ್ರು ಇದು ಇಟ್ಟಿರ್ತಾನ.
Thank you ಅಣ್ಣ, thank you so much. ನಮ್ ಕಡೆಯಿಂದ ನಿಮಗೊಂದು ಚಿಕ್ಕ ಗಿಫ್ಟ್ ಇದೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. ತೊಳಿ, ಇದು ಬಂಡಲ್ ಆಫ್ ಚಾಕ್ಲೇಟ್, ಬಾಯ್ ಸಿಹಿ ಮಾಡ್ಕೊಳ್ಳಿ, ಖುಷಿಯಾಗಿರಿ. Thank you, thank you so much. Guys, ನೋಡಿದ್ರಲ್ಲ ಯಾರು ವಿನ್ ಆಗ್ಬೇಕು ಈ ಒಂದು ಸೀಸನ್ ಹನ್ನೊಂದರ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರಾಗ್ಬೇಕು ಅಂತ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಹನುಮಂತನೇ ವಿನ್ ಆಗ್ಬೇಕು ಅಂತ ಹೇಳಿದ್ದಾರೆ. ನೋಡೋಣ ಯಾರು ವಿನ್ ಆಗ್ತಾರೆ ಈ ಒಂದು ಸೀಸನ್ ನ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರಾಗ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.